ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ನೋಡಿ, ಐಸ್ ಕೇಕ್ ಬುಕ್ ಮಾಡ್ತಿದ್ದಾನೆ ರಾಜೇಶ್.
ಹಾಂ, ಹೌದಾ? ಅದಕ್ಕೆ ಕೇಕ್ ಬೇಕಿತ್ತು, ಫೋನ್ ಮಾಡು ಅಂತ ಬ ಹಾಂ ಸರಿ, ಕೇಳ್ಬಿಟ್ಟು ಮಾಡ್ತೇನೆ.
ಇಲ್ಲ, ಯಾರಿಗೆ ಐಸ್ ಕೇಕು? ಯಾರಿಗೆ?
ನನಗೆ ತಿನ್ನಕ.
ಎಲ್ಲ ಐಸ್ ಕೇಕ್ ತಿಂದ್ಯಾ? ಅದ್ರ ಬದಲು ಅಟ್ಲೇ ಫ್ರಿಜ್ಜಲ್ಲಿ ಮೈದಾ ಸಿಟ್ಟು ತುಂಬಿಟ್ಟು ಕೇಕ್ ಮಾಡ್ಕೊ ತಿಂದ್ಬಿಡು. ಹೋಗ. ಫ್ರೆಂಡ್ಸ್, ಇವತ್ತೇನು ವಿಶೇಷ ಅಂದರೆ ಇವತ್ತು ಮದುವೆ ಇದೆ. ಆ ಮದುವೆಗ ಬಾಳೆ ಎಲೆ ಕುಯ್ಯಕ ಅಂತ ಹೋಯ್ತಾಮಿ. ಇಡೀ ಬ್ಯಾಚ್ ಯಾವಾಗದ ಅಲ್ಲಿ ಹೋಗಿ ತೋರಿಸ್ತೀನಿ, ಬನ್ನಿ. ಲೋ ರಾಜು, ಮೋದಿ ಅವರು ಮೋದಿ ಅವರು ಕಾಂತಾರ ಫಿಲಮ್ ಹೀರೋಯಿನ್ ಇಬ್ರು ಬಂದ್ರಕಲ್ಲ ಅಲ್ಲಿ ನೋಡ್ಲ, ಅಲ್ಲಿ ಹೆಂಗ್ ಬಂದ್ಬಿಟ್ರ ನಮ್ಮ ಊರ್ ಕಾಯಕ, ತೋಟ ಕಾಯಕ ತೂ ನಮ್ಮ ಊರು ಅಂತನಿ.
ಇಲ್ಲ.
ಓ ಇಲ್ಲೇ ನೋಡಿ ಫ್ರೆಂಡ್, ನಮ್ಮ ಮೋದಿ ತಾತನವೇ ಕಾಂತಾರ ಫಿಲಮ್ ಹೀರೋಯಿನ್ ಇಬ್ರು ಬಂದ್ರ ಬಾಳ ತೋಟ ಕಾಯಕ. ಅದ್ಬಿಟ್ರೆ ಇನ್ನೊಬ್ರು ಅವ್ರ ಇನ್ನೊಬ್ರು ಮೇನ್ ವ್ಯಕ್ತಿ ಅವ್ರ ಆ ಅಕ್ಕನ್ನ ಇಡೀ ಊರೇ ನೋಡುತ್ತ. ಸೇಮ್ ನೋಡಿದ್ರ ಯಾರಂಗ್ ಕಾಣ್ತಾಳ ಅಂತ ಅಲ್ಲಿ. ಎಂತೆಂತ ಗೆಸ್ಟ್ಗಳು ಕರ್ಕೊಂಡ್ ಬಂದೀವಿ ನಾವು ನಮ್ಮ ಮುಳ್ಳಳ್ಳಿ ಕಾಯಕ. ಇಲ್ಲಿ ನೋಡಿ ಫ್ರೆಂಡ್ಸ್. ಹೋ, ನಾವೇ ಅವು ತೋಟ ಎಷ್ಟು ಸಾವುಕಾರ ಇರ್ಬೇಡ. ಒಬ್ಬಮ್ಮ ಹೇಳದ, ಗಂಡಸ್ರಿಗೆ ಎಷ್ಟು ಬೆಲೆ ಇದೆ, ಎಷ್ಟು ಮರ್ಯಾದೆ ಇದೆ. ನೀವು ಈಗ ಮಾಡ್ಬಿಟ್ಟು ಅವಯ್ಯ ಮಾಡ್ಬಿಟ್ಟು ಈಗ ಗಂಡ್ಸ್ಗಳನ್ನ ಬಿಟ್ಬಿಟ್ಟು ಹೆಂಗ್ಸ್ಗಳೆಲ್ಲ ಬ್ಯಾಗ್ ಹಾಕೊಂಡು ನಾವು ಹಿಂಗ್ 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 ತಿರ್ಗ್ಬೇಕು.
ಸಿದ್ದರಾಮಯ್ಯ ಫ್ರೀ ಬಸ್ ಮಾಡ್ಬಿಟ್ಟು.
ಈಗ ಸಾಯಬ್ರು ಮಾತಾಡೋನು ನನ್ನ ಬಿಟ್ಟಿದ್ರ ಹ್ಞೂ ಬೇಜಾರ್ ಮಾಡ್ಕೋಬೇಡಿ, ತುಟಿಗ ಬಳ್ಕೊಂಡು ಹಿಂಗ್ ಬ್ಯಾಗ್ ಎರಿಕ ಹೊಂಟೋಗ್ಬಿಟ್ರ ಗಂಡ್ಸ್ಗಳ ಕತೆ ಹೆಂಗಪ್ಪ ಅಂತ ಅಂತಿದ್ದಾವಮ್ಮ. ನೆನ್ನೆ ಒಂದ್ ಜಗಳ ನಡೀತು, ಹೇಳ್ತೀನಿ ಕೇಳಿ ರಾಜು. ನೆನ್ನೆ ನೈಟ್ ಅವನ ಕುಡ್ಕೊಂಬಂದ್ಬಿಟ್ಟನ ನಮ್ಮ ಬೀದಿಲಿ. ಕುಡ್ದ್ಬಿಟ್ಟು ಮನೆಗೆ ತಿರಕ ಬಂದು ಕುಡಿತಿದ್ನಲ್ಲ, ಅವಕ್ಕ ಅನ್ನ ಕೂವಕ ಅಂತ ಕುಕ್ಕರ್ಲಿ ಅನ್ನ ತು ಇದು ಅಕ್ಕಿ ತುಂಬಿಡ್ಬಿಟ್ಟು ಬಂದ ಮಡ್ಗಳ. ವಿಜಿಲ್ ಹೊಡಿತಂತ, ಹೇಯ್ ವಿಜಿಲ್ ಹೊಡಿತಂತ, ಆಫ್ ಮಾಡು ಆಫ್ ಮಾಡು ಅಂತ. ಅಷ್ಟಕ್ಕೆ ಇಬ್ರಿಗೂ ಜಗಳ ಆಡ್ಕೊಂಬಿಡದ. ಆಫ್ ಮಾಡಬೇಡಿ ಆಫ್ ಮಾಡಬೇಡಿ ಅಂತ ಬೈತಿದ್ ನಾನು ಇರ್ತೀನ. ಆವಾಗ ಯಾವಳ ಪಕ್ಕ ಕೇಳಕ್ಕ ಅಂತ ಕೈ ಕಟ್ಕೋದ. ನೋಡಕ್ಕ ನಿನ್ ಕೈ ಮುಗಿತ್ನಿ, ನನ್ ಮನೆ ಅವರಕ್ಕೆ ಬರ್ಬೇಡ, ಸುಮ್ ತಿಕ್ಕ ಮುಚ್ಚ ಮನ್ಕೊಂಡೋಗು ಅಂತಂದವ. ಅವಾಗ ಎದ್ರಕ ಬಂದ್ಕೊಂಡದ ಇವಾಗ ಹೇಳ್ತಿ ನೋಡಕ್ಕ ಅನ್ನಕ್ಕೆ ಇಟ್ರ ವಿಜಿಲ್ ಕೂಗ್ತದ ಅಂದ್ರೆ ವಿಜಿಲ್ ಕೂಗ್ತ ಹೆಂಗ ಅನ್ನ ಅದು ಅಂತ ಅವಾಗ ಕಿರ್ಚ್ಕತಾವಳ. ಅಯ್ಯೋ ಕದ ಜಗಳಗಳು ಮಾತ್ರ ಸೈಕಂಗ್ ನಡೀತಾ ನಮ್ ಬೀದಿಗಳು ನಡೆದ್ರ. ಆಮೇಲೆ ಪಾತ್ರ ತೊಳೆದ್ರ ಸೌಂಡ್ ಆಯ್ತಾ, ಪಾತ್ರ ತೊಳಿಬೇಡ ಅಂದ್ರಂತ ಗಂಡ. ಸೌಂಡ್ ಮಾಡ್ದೆ ಹೆಂಗ್ ಪಾತ್ರ ತೊಳಿಲಿ ಅಂತ ಅದಕ್ಕೆ ಇರ್ತಾಳ ಅವ. ಅಯ್ಯೋ ಕದ. ಈ ವಿಡಿಯೋನ ಅವ ಇದ್ರ ನೋಡಿದ್ರ ದೇವ್ರ ನನ್ ಜೊತೆ ಜಗಳ ಆಡ್ತಾಳ ಈಗ ಸಣ್ಣಗ.
ಒಂದ್ ತೋಟ ಗೊತ್ತಿಲ್ಲ ಏನಿಲ್ಲ, ಇವನ್ ಜೊತೆ ಬಂದ್ಬಿಟ್ಟು ನಮ್ನ ಪಾಳ್ ಮಾಡದ್ನ. ಇಲ್ಲ ಯಾವ್ದ ಫಿಲಮ್ ಬಂದದಲ್ಲ ಒಬ್ರದ್ದು ಈಗ ವಸ್ತು, ಅದೇ ವಾಸುನ ಪಕ್ಕ ಕಮರ್ಷಿಯಲ್ ಫಿಲಮ್ ಮಾಡೋದಲ್ಲ ಅವನ ಹೆಸರು
ಗೊತ್ತಿಲ್ಲಪ್ಪ.
ಲವ್ ಟು ಬಿ ಅಂತ ಏನಂತೆ ಬಂದಿದ್ದಾನೆ ಫಿಲಮು. ಒಟ್ಟು ಸಾಕ್ ಹಾ ಇಲ್ಲ ಸಖತ್ತಾಗಿದ್ದಂತಕಲು ಹೋಯ್ತಾ ಇಲ್ಲ ಜನಗಳು.
ಲಾಪು ಆದ್ರೆ ಜನಗಳೇ ಹೋಯ್ತಿದ್ದೆ
ನಮ್ ಕನ್ನಡ ಫಿಲಮ್ನ ನಾವು ನಮ್ ಕನ್ನಡ ಇಂಡಸ್ಟ್ರಿ ಅವ್ರನ್ನ ಬೆಳೆಸ್ಬೇಕು.
ಪಾಪ ಹೀರೋ ಅಳ್ತವನ ಅಲ್ಲಿ.
ವೀರ ಅಳ್ತಾವ್ರ ಆರು ಪಾಪ ಎಲ್ಲ ಹೋಗೋ ಆದ್ರೆ ನಮ್ಮೂರಲ್ಲಿ ಬುಟ್ಟೆ ಇಲ್ಲ ಫಿಲಮ್ನ. ಬುಟ್ಟಿದ್ರೆ ದೇವ್ರನ್ನ ಹೋಗಿ ನಾನು ನೋಡೋದು, ನಾನು ಒಬ್ಬನಿಂದ ಕಲೆಕ್ಷನ್ ಆಗೋದು ಅವ್ರು ಅಲ್ವಲ್ಲ. ನಾವ್ ಒಬ್ಬ ನೋಡಿದಾಗ್ಲೇ ಫಿಲ್ಮ್ ಬಜೆಟ್ ಎಲ್ಲ ನೋಡೋಣ ನೋಡೋಣ ನಮ್ಮ ಉಳ್ಳಳ್ಳಿಯವ್ರಿಗೆಲ್ಲ ಹೋಗಿ ಹೇಳೋನು, ಮನ್ ಮನ್ಗೆ ಹೋಗಿ ಹೇಳೋನು ನಾನು. ನೋಡಿ ಹೋಗಿ ಫಿಲಮ್ನ, ನಮ್ಮಂಗೆ ಅವರುವೆ ಬಡವರು. ನಾವು ಫಸ್ಟ್ ಮೊದ್ಲಾಗಿ ನಮ್ಮ ಕನ್ನಡ ಇಂಡಸ್ಟ್ರಿ ಅವ್ರನ್ನ ನಾವು ಬೆಳೆಸ್ಬೇಕು. ಈ ಎಲ್ಲ ಲ್ಯಾಂಗ್ವೇಜ್ ನೋಡ್ತೀವಿ, ನಮ್ಮ ಕನ್ನಡ ಲ್ಯಾಂಗ್ವೇಜ್ ಮೊದ್ಲಾಗಿ ನೋಡ್ಬೇಕು. ನಡ್ರಿ ಹೋಗೋ ಅಂದ್ಬಿಟ್ಟು ಹೋಗಿ ನೋಡೋ ನಮ್ಮ ಮೈಕ್ಲೆಲ್ಲವೇ. ಆದ್ರೆ ನಮ್ಮ ಬುಳ್ಳಳ್ಳಿಲಿ ಥಿಯೇಟ್ರಲ್ಲಿ ಹಾಕೇ ಇಲ್ಲ ಫಿಲಮ್ನ. ಹೋಗಿ ಅವನಂತ ರಿಕ್ವೆಸ್ಟ್ ಮಾಡ್ಬೇಕು, ಅಣ್ಣ ಫಿಲಮ್ ಹಾಕೋಣ ಅಂತಂತ. ಹೋಗಂಗ್ ಕೇಳ್ರೆ ಬೊಯ್ಗೆ ಅಲ್ವಾ ಅವ.
ನಮ್ಮೂರಿಂದ ಆ ಎಲ್ಲ ಕುಯ್ಯಾಕ ಬರೀ ಎರಡೇ ಕಿಲೋಮೀಟರ್ ಇದ್ದಿದ್ದು.
ಹ್ಮ್ ಹ್ಮ್
ಈ ಲಾವಡೆ ಕಬಲ್ ನೋಡಿದ್ರೆ ಹದಿನೈದು ಕಿಲೋಮೀಟರ್ ಬಳಸ್ಕ ಕರ್ಕೊಯ್ತಾನ. ನಮ್ಮ ಪೆಟ್ರೋಲ್ ಎಲ್ಲ ಬೋಳ್ಸ್ಬೇಕು.
ಆ ಅಣ್ಣ ಹೇಳ್ದದ ಹಂಗ ನೀ ಅದಕ್ಕೆ ನನ್ನಂದೆ ಸತೀಶ್ ಅಣ್ಣಂಗೆ ಹೇಳಗಂಟ ಬಾ ಕಣನೂರ್ಗ್ ಬಾ ಕಣನೂರ್ಗ್ ಬಂದು ಫೋನ್ ಮಾಡು ಅಂತಂತು. ನೋಡಿ ಈ ತರ ಬಯಸ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಎಲ್ಲ ನಮ್ಮ ಹಣ. ಬಾಯ್ ಬಾಯ್, ನಂಗೆ ಕ್ಯಾಣಿ ಹತ್ಬಿಡ್ದೆ ಈಗ.
ಅಲ್ಲ, ಬೈಕ್ ತಾಬ ಅಂದ್ರ ಬೈಕ್ ತರಲ್ಲ. ಆಯ್ತು, ಪೆಟ್ರೋಲ್ ಹಾಕ್ಸು ಅಂದ್ರ ಪೆಟ್ರೋಲ್ ಹಾಕ್ಸಲ್ಲ, ತಿಗ ಮಡಿಕೊಂಡ್ ಕುತ್ಕೊಬಿಡ್ತಾನ.
ನೀ ಇರ್ಬೇಕಾದ್ರೆ ಏನಿಲ್ಲ ನೀನು, ನೀವು ಒತ್ತು ವರ್ತೂರ್ ಸಂತೋಷ್ ಅವ್ರ ತಮ್ಮ ಕಲ ನೀನು. ನೀರವತಲಿ ಯಾವ ಹರ್ಷ, ಬಿಗ್ ಬಾಸ್ ಹರ್ಷ, ಹರ್ಷನ್ ಹರ್ಷನ್ ರಿಲೇಷನ್ ಕಲ ನೀನು. ನೋಡಿ ಫ್ರೆಂಡ್ಸ್, ಇವನು ಕಾ ಹಿಂಗ ರೋಡಲ್ಲಿ ಹೋಯ್ತಿದ್ರು ಎಲ್ಲವೇ ರಾಜು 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 ಅಂತ ಕೂಗ್ತಿದ್ರು. ಏನು ಇಷ್ಟು ವಯಸ್ಸು ಅಂತಂದ್ರೆ ಹುಡುಗರ್ದಲ್ಲ, ಬರೀ ಹುಡುಗಿರ್ದೇ ವಯಸ್ಸು ಬರ್ತಿದ್ದು ನಿಜ. ಹ್ಮ್ ಫ್ರೆಂಡ್ಸ್, ಇದೇ ಒಂದನೇ ತಾರೀಕು ಮೂವತ್ತು ಒಂದು ಎರಡನೇ ತಾರೀಕು ಕಣನೂರು ಜಾತ್ರೆ ಇದೆ. ನಮ್ಮ ಸಾಕದಾಗ್ ಮಾಡ್ತಾರ ಉಳ್ಳಳ್ಳಿಲೆಲ್ಲ, ಕಣನೂರಲ್ಲಿ, ಸಾರಿ ಉಳ್ಳಳ್ಳಿ ಅಂದ್ಬಿಟ್ಟು, ಸಾರಿ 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 ಕಣನೂರಲ್ಲಿ ನಮ್ಮ ಉಳ್ಳಳ್ಳಿಯಿಂದ ಬರೀ ಎರಡೇ ಕಿಲೋಮೀಟ್ರು. ಆ ತಾಯಿ ಉತ್ಸವ ಜಾತ್ರೆ ಫುಲ್ಲು ಸುತ್ತ ಮೂವತ್ತೇಳು ಹಳ್ಳಿ ಜನ ಗಾಯಿ ಈ ದೇವ್ರ ನೋಡಕ್ ಬರ್ತಾರ ಕಣನೂರು ಜಾತ್ರೆಗ. ಇಲ್ಲಿ ಇದೇ ದೇವಸ್ಥಾನ. ನಾವು ಆ ಈಗ್ಲಿಂದ ಜಾಗ ಇಟ್ಕೊಂಡಿದ್ರೆ ನೋಡಿ ಪಾತ್ರಗಳು ಎಲ್ಲ ಮಾಡಕ್ ಶುರು ಮಾಡಾರ.
ಈಗ್ಲಿಂದ ಜಾಗ ಇಟ್ಕೊಂಡ್ರ
ಇದಕ್ಕ
ನಿಂಗೆಲ್ ಗೊತ್ತು ನಾಲ್ಕು ಬಾಗ್ಲು
ಅಲ್ಲಿಗೆಲ್ಲ ಅಲ್ಲಿ ಇಲ್ಲಿ ಇಲ್ಲಿ ತಿರ್ಗಿಸು, ಇದನ್ನ ಉಲ್ಟಾ ತಿರ್ಗಿಸು.
ಅದು.
ನೋಡಿ ಫ್ರೆಂಡ್ಸ್, ಆಗ ಚಿಕ್ಕಂದ್ರಲ್ಲಿ ನಮ್ಗೆ ಏನಾದ್ರು ಹುಷಾರಿಲ್ಲ, ಆಗ ಯಾಕ ಈಗ್ಲೂವೆ ಈಗೂ ನಮ್ಗೆ ಏನಾದ್ರು ಹುಷಾರಿಲ್ಲ ಅಂತಂತಂದ್ರ ಈ ದೇವಸ್ಥಾನ ಪೂಜೆ ಮಾಡ್ತಾರಲ್ಲ ಪೂಜಾರವ್ರ ಮನೇಲಿ ಕಂಠದೋಸ್ತೆ ಅಂತ ಕೊಡ್ತಾರ. ಹತ್ತು ರೂಪಾಯಿ, ಐದು ರೂಪಾಯಿ, ಇಪ್ಪತ್ತು ರೂಪಾಯಿ ಹಂಗೆ ಕೊಟ್ರೆ ಕೊಡ್ತಾರ. ಅದನ್ನ ಕಟ್ಟಿದ ತಕ್ಷಣ ಜ್ವರ ಎಲ್ಲ ವಾಸಿ ಆಗೋಯ್ತ ಫ್ರೆಂಡ್. ದೇವ್ರ ಹಣವೇ ಅದು ಕಟ್ಟಿಡ್ಲೆ ಅಷ್ಟು ಪವರ್ ಅದ ದೇವ್ರ್ಗ. ಈ ಈ ಒಂದನೇ ತಾರೀಕಲ್ಲೇ ಜಾತ್ರೆ ಶುರು ಆಯ್ತ ಮಾಡ್ತಾರ. ಏನ್ ಸೂಪರಾಗಿ ಮಾಡ್ತಾರ ಅಂದ್ರ ಅದ್ದೂರಿಯಾಗಿ ಮಾಡ್ತಾರ ಜಾತ್ರೆನ ಮಾತ್ರ.
ಇವ ನಮ್ಮೂರವಣ ಅವಣ ಮರ್ಕೊಂಡ ಏನಣ್ಣ ವ್ಯಾಪಾರ ಜೋರ? ಹಾ ಹೆಂಗೆ ಹಳ್ಳಿಯವರೆಲ್ಲ ಎಷ್ಟೆಷ್ಟು ಕಷ್ಟಪಡ್ತಾರ ನೋಡಿ. ನಾವು ಮುದೆಗಳು ಹಿಂಗೆ ತಿರಿಕ ನಿಂತೀವಿ, ಅದಕ್ಕೆ ನಮ್ಮ ಅವ್ವ ಬೈಯೋದು ನನ್ನ, ಹೋಗಿ ಕೆಲ್ಸಕ್ಕೆ ಹೋಲ ಅಂತಂತ. ಸಂದಾಯ್ತು ಬೆಳಗಾಯ್ತು ವೀಡಿಯೋ ವೀಡಿಯೋ ಅಂತ ನಿಂತಿದ್ದೆ ಮುದವಿ, ನಿಂಗೆ ಮಾನ ಮರ್ಯಾದೆ ಅನ್ನೋದಿಲ್ವಾ? ಮೂರೊತ್ತು ತಿಂತಿದೆಯಲ್ಲ ಮನೇಲಿ ಕುತ್ಕೊಂಡು ಹೋಗಿ ಹೋಗು ಅಂತಾಳ. ಆದ್ರೆ ನಾನು ನಮ್ಮ ಅವ್ನ್ಗೆ ಹೆಂಗ್ ದಬಾಯಿಸ್ತೀನಿ ಅಂತಂದ್ರ, ಸರ್ಕಾರದಿಂದ ನನ್ಗೆ ಮೂರ್ ಕೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾರ, ಅಕ್ಕಿ ಖಾಲಿ ಆಗ್ಬಿಟ್ರೆ ಕೆಲ್ಸಕ್ಕೆ ಹೋಗಲ್ಲ ಅಂತ ಅಂತೀನಿ. ಆ ಖಾಲಿ ಆಗೋದು ಒಂದು ತಿಂಗಾಯ್ತಾ ನಾನು ಒಬ್ಬನಿಗೆ ಹತ್ತು ಕೆ ಜಿ ತಿರ್ಗಾ ಇನ್ನೊಂದು ತಿಂಗ್ಳಿಗೆ ರೆಡಿ ಮಾಡ್ಬಿಡ್ತಾರಲ್ಲ, ಹಂಗೆ ವರ್ಷದಿಂದ ಹಂಗೆ ನಾಟಕ ಆಡ್ಕೊಬತ್ತವ್ನಿ. ಹಳ್ಳಿ ಹಾಡು ತಂದಾನ ಹಳ್ಳಿ ಪಾಡು ತನದಾನ ನಮ್ ಭೂಮಿ ತಾಯಿ.
ಇದೇ ರೂಟ ಏನ್ಲ?
ಏಣ ನಷ್ಟ ಮಾಡಿದ್ರೆ? ಹಾ ಆಯ್ತು. ನಮ್ ಭೂಮಿ ತಾಯಿ.
ಇದೇ ರೋಡ್ಲಾ?
ಹ್ಞೂ ನಡಿ ಸ್ಟ್ರೈಟು, ನಾನು ಕರ್ಕೊಯ್ತೀನಿ.
ಈಗ ಎರಡು ರೋಡ್ ಅವ ಅಲ್ಲಿ.
ಯಾವ ಈ ಎರಡು ರೋಡಲ್ಲಿ ಬಾ, ಹೆಂಗ್ ಬಂದಿದ್ವಿ ನಾವು? ಯಾವ್ದ್ಲ ಎರಡು ರೋಡು? ಏ ಒಂದೇ. ನಿಂಗೇನಿಲ್ಲ ರಾಜು, ಎರಡು ರೋಡು? ಆ ಹಿಂಗೆ ಹಿಂಗೆ ಹೋಗ್ಬೇಕು, ಹಿಂಗ ಹಂಗಾರ ಇದು.
ಅವ್ರ ಸ್ಪಾಟ್ ಅವರೇ ಕುಯ್ಕ ಬಂದ್ಬಿಡ್ತಾರೆ ಎಲ್ಲ.
ಲವ್ ಅವ್ರೆಲ್ಲ ಕೂತ್ ಬಿಡ್ಲಿ ಬಿಡು, ಹೋಗ್ಗಂಟ ಊಟನಾರ ಕೊಡ ತಂದಿರ್ತಾರ, ಊಟ ಮಾಡ್ಕೊಳ್ಳೋ ಅಷ್ಟಿಯ. ಅಣ್ಣ ನಮಗೂ ತಡ್ಕಿ ತಡ್ಕಿ ಸಾಕಾಗೋಯ್ತು ಕಣ, ಒಸಿ ಸುತ್ನಿಲ್ಲ ಅಂತ ಅನ್ನೋದು. ತಾತ ಹಾ ಬಾಯ್ ಬಾಯ್, ಟಾಟಾ ಮಾಡಿ. ಹಾ ಇಲ್ಲಿ ನಮ್ ಸೈಡು ತೋಟ ಸೈಡಿಂದ ಮನೆಗಳು. ತಾತ ನಾಷ್ಟ ಮಾಡಿದ್ರ? ಇಲ್ಲಿ ನೀರ್ ಹೆಂಗ ಹರಿತಿತ್ತು ಫ್ರೆಂಡ್ಸ್, ಬೋದ್ಬಿಟ್ರೆ ಆಮೇಲೆ ನಾವು ನೋಡಿರೋದು ಎತ್ತಲೆ ಅಂತ. ಆದ್ರೆ ನಿಮ್ಗೂ ಇರ್ಲಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇರೋದು ಅಷ್ಟೇ. ಆಮೇಲೆ ನಮ್ನ ನಾವು ನೋಡಿಲ್ದೇ ಇರೋ ಊರ, ನಾವು ನೋಡಿಲ್ದೇ ಇರೋ ಗದ್ದೆಗಳ, ನಾವು ನೋಡಿಲ್ದೇ ಇರೋ ಕಾವಲಿಗಳ ಅಂದ್ಬಿಟ್ಟು ಬೋದ್ಬಿಟ್ರಿ. ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ಮೀನ್ ಹಿಡಿಯಕ್ ಬರ್ತಿದ್ವು ಆಗ, ನೀರ್ ಹೆಂಗ ಹರಿತಿದ್ದು. ಪಕ್ಕ ಇಲ್ಲಿ ಬಿದ್ರೆ ಕೊಚ್ಕೊಟ್ಟೈತಿ ನಾನು. ರಜು ರೋಡೇ ಚೆನ್ನಾಗಿಲ್ಲ, ಇವನ್ ಕೆಲ ಅವನ ಬೈಸ್ಕೊಳ್ಳೋ ಮಾತಾಗಿತ್ತು.
ನಿನಗೇನಿದ್ರು ಎಕ್ಸೆಲ್ ತರಬೇಕು, ಬುಲ್ಗಿಲೇಟ್ ಆಗಲ್ಲ.
ಗುಡು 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 ಅಂತ. ಹ್ಮ್ ತಾತ ನಾಷ್ಟ ಮಾಡಿದ್ರ? ಹಾ ತಾಟ. ಅಯ್ಯಪ್ಪ ಎಲ್ಲ ಹೆಂಗ್ ಮಾತಾಡ್ತಾರ ನನ್ನ.
ನೀನೇ ಮಾತಾಡ್ಸುದ
ಲವ್ ವಿಡಿಯೋದೆಲ್ಲಾರು ಸುಮ್ಮನೆ ಬಿಲ್ಡಪ್ ತಕತ್ ನಿರ್ಲ ನೀ ಎಲ್ಲ ನೀನು.
ಏನೋ ಬಂದು ಈ ರೋಡ್ ಓಡ್ಸಕ.
ನಡಿ, ಇನ್ನೇನ ಬತ್ತು ಇನ್ನೇನ ಕಾಯಾಗವ ಫ್ರೆಂಡ್ಸ್. ಗದ್ದ ಭತ್ತ ಎಲ್ಲ ಬಂದವ, ಮಾತ ಕಡ್ದವ ಊದಾಗದೆ ಒಟ್ನಲ್ಲಿ.
ಈಗ ಹಣ್ಣಾದ್ರೆ ಎಲ್ಲಾನು ಕೂದಾಕ್ತಾರ.
ಈ ಈ ಇನ್ನೇನ ಇನ್ನೇನು ಕಟಾವ್ ಬತ್ತವ ಯಾವಾಗ ಬರೋದು ಒಟ್ನಲ್ಲಿ ಶಿವರಾತ್ರಿ ಗಂಟೆ ಬರ್ತಾವ ಅಲ್ವಾ? ಶಿವರಾತ್ರಿ, ಅಯ್ಯಪ್ಪ ಶಿವರಾತ್ರಿ ಗಂಟೆ ಎಲ್ಲ ಉದ್ರೆ ಹೋಯ್ತವ. ಈ ಸ್ಟ್ರೈಟ್ ಆಗ್ಬೇಕು.
ಈಗ ನಾಲ್ಕು ರೋಡ್ ಅವ, ಹೆಂಗ್ ಹೋಗ್ಬೇಕು?
ಇದೇ ಬಾಳೆ ಎಲ್ಲ ತೋಟ ಯಾವ್ದಿರ್ಬೋದು? ಸ್ಟ್ರೈಟ್ ಆಗ್ಬೇಕು. ಈ ಕುಯಿಲ್ ಟಮ್ ಈ ಕುಯಿಲ್ ನೊತ್ಕ್ಯಾರು ಹೊಂಟೈತ್ನಿಕಲ್ಲ ಮಿಷಿನ್ ಕಂತ ಕೊಡಕ್ ಹೋಯ್ತು ನಾನು.
ಒಳ್ಳೆ ದುಡ್ಡು.
ಒಳ್ಳೆ ದುಡ್ಡು ಅಂತಂದ್ರೆ ಏನ, ಹಾ ಒಂದು ಎಕ್ರಕ್ಕೆ ಇಷ್ಟು ಅಂತ. ಹ್ಞೂ ಎಕ್ರಕ್ಕೆ ಇಷ್ಟು ಅಂತ.
ಈಗ ಹೆಂಗ್ಲ
ಹಿಂಗ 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 ಇಲ್ಲಿ ರೈಟ್ ಹೋಗು, ಲೆಫ್ಟ್ ರೈಟು ರೈಟು ಲೆಫ್ಟು ಗೊತ್ತೇ ಆಗಲ್ಲ.
ಇದೇನ್ ಹಾಕ್ಬಾರ್ದು?
ಹಾಂ ಇವ ಏನು ಕೇಳ ಇವರು, ಇಲ್ಲ ಬೈಯವನ ಅವನ್ಯಾರು ಕೇಳ್ತೀವಿ ರೀ. ತಾತ ನಾಲ್ಕು ಮಕ್ಳು ಇದೆಯಾ? ಹಿಂಗೆ ಒಳಕೊಂಡೋದ್ರ ತೋ ಎಲ್ಲ ತೋಟ ಸಿಕ್ಕದ್ದ? ಬಾಳೆ ಎಲ್ಲ ಬಾಳೆ ತೋಟ. ಹಾ ಒಂದೊಳ್ಳೆ ನಾಷ್ಟ ಮಾಡ. ಹಾ ನಾಷ್ಟ ಮಾಡಿದ್ರೆ thanks ತಾತ. ನಮ್ಮ ಹಳ್ಳಿ ಜನ ಎಷ್ಟು ಒಳ್ಳೆಯವರು.
ಈ ಜೋಡಿಯಾಕ ಸಕ್ಕದಾಗದ ಅಂದ್ರೆ ಇನ್ನೂ ಜಾಸ್ತಿ ನೀರ್ ಬರ್ಬೇಕು.
ಇಲ್ಲಿ ನೋಡಿ ಇಲ್ಲಿ. ಹ್ಞೂ ಜಾಸ್ತಿ ನೀರು ಬರ್ಬೇಕು. ಇದ್ರಲ್ಲಿ ಮುಳುಗು ಜಾಸ್ತಿ ನೀರು ಕೇಳ್ದಾನೆ ಈಜೆ ಹೊಡ್ಯಕ್ ಬರ್ಲ ಅವನ್ಗ.
ಹ್ಞೂ
ಲಾ ನಡಿ, ನಿಂಗೆ ಈಜೆ ಹೊಡ್ಯಕ್ ಬರ್ಲ.
ನಾವೆಂತ ತೊಟ್ಟಿಗಳಲ್ಲೇ ಹೊಡ್ತೀವಿ.
ತೊಟ್ಟಿಗಳಲ್ಲಿ ಹೊಡೆದಿದೆ, ಕವಲಿ ಹೊಡೆದಿದ್ದ, ಒಳಲ್ಲಿ ಹೊಡೆದಿದೀಯಾ? ಯಾವ್ದಲ್ಲ ಬಾಳ ತೋಟ ಎಲ್ಲಿ ಹೋಗಿದ್ರಲ್ಲ ಇವ್ರು?
ಸೀಬಿಗೆ ಇದು ನೋಡು ಕಿತ್ತಾಕ
ಈಗ ಚಿಕ್ಕ ಇದು ಅಡಕ ಸಸಿಗಳು ನೋಡು.
ಎಷ್ಟ ಕೇಳೋ ತಗಳ, ನೆಕ್ಸ್ಟ್ ತಿಂಗಳ ದುಡ್ಡು ಆಯ್ತು ಅಡ್ಕ ತೋಟ
ಏನ ಅಡ್ಕ ತೋಟನ? ಅಡ್ಕ ತೋಟ ತಗೋಣಂತ ರೀಲ್ಸ್ ಮಾಡಕ್ಕೆ ಹೋಗಾಕ್ತವ್ರ.
ರೀಲ್ಸ್ ಮಾಡಕ.
ಹಿಂಗ ಇರ್ಕಡ್ಕ ಕೈ ನೋಯ್ತದ ಅಲ್ಲಿಂದವೇ. ಅಲ್ಲೋಗ್ ತೋ ಅಲ್ಲೋಗಿ ವೀಡಿಯೋ ಮಾಡ್ತೀನಿ ರೀ, ಆಮೇಲೆ ಬೋದ್ಬಿಟ್ರಿ. ನಿನ್ನೆ ಅವ್ನು ವೀಡಿಯೋ ಮಾಡುವ ಅನ್ನೋ ತಿಕ್ಕ ಮುಚ್ಚ ಕಟ್ ಮಾಡೋ ಅಂದ್ಬಿಟ್ರಿ. ಸಾರಿ ಸಾರಿ. ಬನ್ನೋ ಬಾಳ ತೋಟಕ್ಕೆ ಬನ್ನೋ, ಬಾಳ ತೋಟಕ್ಕೆ ಬನ್ನು ನೋಡಿ ಕರಡಿ.
ಕರಡಿ
ಹಾ ರೀಲ್ಸಾ?
ಇಲ್ಲ ಇಲ್ಲ ಹೋಗೋ.
ಏನ್ ಹಿಡಿದ್ಬಿಟ್ಟ? ಇಲ್ಲ ಕಣ ಹೋಗ್ಮದ ಬಾಯ್, ರೀಲ್ಸ್ ಮಾಡಲ್ಲ ಕಣ ಹೋಗೋ. ಕೆಲ್ಸಕ್ಕೆ ಹೋಗೋ ಅಂತಂದ್ರೆ ನಿಮಗ ರೀಲ್ಸ್ ಮಾಡಕ್ ಸುತ್ತೀನಿ ಅಂತ ಇಳಿದ್ಬಿಡ್ತೀನಿ ಇಳಿದ್ಬಿಡ್ತೀನಿ ಅಂತ ಎರಡು ದಿನ ಹೋಗೋಣ ಕೋಳಿ ಅಂಗಡಿಗೆ ಅಷ್ಟೇ ಪುಕ್ಕ ತರಿಯಾಕ. ಕೆಲಸ ಮಾಡೋಣ ಕೆಲಸನೇ ಮಾಡೋ ಗಾರ ಕೆಲ್ಸಕ್ಕೆ ಹೋಗೋ ಅಂದ್ರೆ ನಮ್ಮ ಹೋಗಿ ಗಾರ ಕೆಲ್ಸ ತಗೊಂಡ್ ಕರ್ಕೊಬಿಟ್ರು ಕಣ. ಬಂದ್ಬಿಟ್ಟ ಬಂದ್ಬಿಟ್ಟ ಅದಕ್ಕೆ ಬಂದ್ಬಿಟ್ಟಿ ಅಂತನ. ಅರೋ ನೋಡ್ರಿ ಇಲ್ಲೇ ಕಪ್ಪ ಬರೀ ಸುಳ್ಳು ಹೇಳ್ತಾನ, ಯಾವ ಕೆಲ್ಸಕ್ಕೂ ಹೋಗಿಲ್ಲ ಅವ, ಮೂರ್ ತಿಂಗ ನಾಲ್ಕು ತಿಂಗ ಆಯ್ತು ಅಂತ ರವ ಅಂತಾಳ.
ಹಾಯ್ ಫ್ರೆಂಡ್ಸ್, ನನ್ ಕಾಲ್ಗೆಲ್ಲ ಚುರ್ ಚುರು ಅಂತ ಹೊಡಿತಿದೆ ಫ್ರೆಂಡ್ಸ್.
ಹ್ಮ್ ನೀವೊಬ್ಬ ಇದು ನಮ್ಮೂರು, ಎಲ್ಲಾರು ನಮ್ಮೂರು.
ಎಲ್ಲ ಇವರು ಇಲ್ಲ
ಅಲ್ಲಿ ಕೂತ್ಲಾ, ಅಲ್ಲಿ ಅಲ್ಲಿ ಕೂತು ಅಲ್ಲಿ ಎದ್ದೇಳ್ತಾ ಅವ ಯಾರು ಬೇರೆ ಕೆಲ್ಸದವ್ರ ಕಲ ತೋಟ ಒಳಕ್ ಇಲ್ಲೇನು ಹೋಗ್ಬೇಕಲ್ಲ, ಇನ್ನು ಮುಂದಕ್ಕೆ ಹೋಗ್ಬೇಕೇನ? ಅಲ್ಲಿ ನಿಂತ ಮುಂದ ಇದು ಏನ ಹಾಕಾರ ಒಟ್ನಲ್ಲಿ ಟಮಟ ಟಮಟನ ಬಾಳನ ಹಾಕಾರ, ಬಾಳನ ಹಾಕಾರ ಮಧ್ಯ ಮಧ್ಯ. ತಾತ ನಾಷ್ಟ ಹಾ ಕೆಲಸ ಮಾಡ್ತಾ ಇಲ್ಲಿ ನಾಷ್ಟ ಮಾಡಿದ್ರ ತಾತ? ಹಾ ಬಾಳೆ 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 ಇಲ್ಲಿ ಸರಲ್ಲ ಗಾಡಿನೆಲ್ಲವೇ. ಹಾ ಮಮ್ಮಮ್ಮ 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 ಬಂದೋ ಬನ್ನೋ ನಾವಿಲ್ಲಿಗೆ ಬನ್ನೋ ಎಲ್ಲ ಇರತ್ತ ಹೆಂಗ ಹೋಗ್ಬೇಕು ಅಂತ ಗೊತ್ತಿಲ್ಲ. ಎಲ್ಲ ಹೆಂಗ್ ಮೇಯ್ದು ಕೂತಾರ ನೋಡು, ಒಬ್ರು ಸಲ್ದು ಅಂತ ಎಲ್ಲ ಹೊಚ್ಚಾರ. ಲೇ ಆನಂದ, ಇದಕ್ಕೆ ಸರಿ ಕಲ ನೀನು ತಿನ್ನಕ. ಆ ಪಟ್ಟಿ ಫ್ರಂಟ್ ಹಂಚಿವಿ ಒಂದ ಪಪ್ಸ್ ತಕೊಳರ, ಪಪ್ಸ್ ತಕೊಂಡಿಲ್ಲ. ಏನ್ಲ ಕೆಟ್ಟ ಕೆಟ್ಟದಾಗೆ ಮಾತಾಡ್ತಿದ್ದೆ, ಬಾಯ್ ಬಿಟ್ರ ನೀನು ಓದಿನಮ್ಮ ಅಂತಿದೆ. ಅಜ್ಞಾನ ಇದ್ದಾರಲ್ಲ ಬಾತ್ನೆಲ್ಲ ಮಾಡ್ರ
ಬೈದವನವ ಬೈದವನ.
ಅಲ್ಲಿ ದನ ತರ ತಿನ್ನೋದು. ಇವರು ಡೈರೆಕ್ಟ್ರು ಬೆಳಿಗ್ಗೆನೆ ಬಂದ್ಬಿಟ್ರಚ್ಚ ಪಾಪ, ಎಲ್ಲ ಕುಯ್ಯಕ ಅಂತ ಎಷ್ಟು ಸುಸ್ತಾಗಿ ಬಂದ್ರ. ಇವಾಗ ಬಂದು ಈಗ ನಾಷ್ಟ ಮಾಡ್ಕೊ ಬಂದು ಹೆಂಗ್ ಹೊರ್ದ್ ಬಿಡ್ರೆ. ಇವರೇ ಪೊಲೀಸ್, ಇವ್ರಿಗೆ ಹೆಣ್ಣು ನೋಡ್ತಾವಿ. ದಯವಿಟ್ಟು ಯಾರು ಹೆಣ್ಣು ತೋರ್ಸೋ ಬ್ರೋಕರ್ ಇದ್ರೆ ತೋರಿಸಿ ಪ್ಲೀಸ್. ಇವರೇ ಸುಂದರ ಸುರ ಸುಂದರ ಇದು ಇವರೇ ಕಣನೂರವರು. ನೆಕ್ಸ್ಟ್ ಒಂದನೇ ತಾರೀಕು ಹಬ್ಬ ಅದ, ಬಂದ್ಬಿಡಿ. ಕರೇಣ ಅಣ್ಣ, ಕರೆದ್ಬಿಡಿ ಈಗಲೇ.
ಕರಲ್ಲ ಕರಲ್ಲ ಎಲ್ಲಾರು ಬನ್ನಿ ಫ್ರೆಂಡ್ಸ್ ನನ್ನ ಒಟ್ಟಿಗ.
ಏನಂತೆ ಎಲ್ಲ ಬನ್ನಿ
ಎಲ್ಲ ಬನ್ನಿ ಹಬ್ಬಕ್ಕ. ಯಾರನ್ನ ಕರಿಬೇಕು?
ಅಂದ್ಬಿಡು ಇಲ್ಲಿ ವಿಡಿಯೋದಲ್ಲಿ.
ಯಾರನ್ನ ಕರಿಬೇಕು?
ನಮ್ಮ ವಿಡಿಯೋ ಯಾರ್ಯಾರು ನೋಡ್ತಾರೆ ಎಲ್ಲ ಬರ್ತಾರ ಹೇಳು.
ಹಾ, ಎಲ್ರು ಬನ್ನಿ.
ವಾ ಏನಕ್ಕಂದಲ್ಲಿ ಏನೋ ಏನೋ ಆಫ್ರಿಕಾದಿಂದ ನಡ್ಕಂಡೆ ಬಂದೆ.
ಮಿಲ್ಟ್ರಿ ಅವ್ರ ಪದೇ ಒಳಗವ್ರ.
ನೀ ಏನ್ಲ ನೀನು ಬಾಯಿ ಮತ್ಕೆರ ಒಂಚೂರು ಬತ್ತೀನಿ ಅನ್ನಲ್ಲ ನೀನು. ನೀ ಏನ ನೀನು ನಿಮ್ಮ ಹಬ್ಬಕ್ಕೆ ನಿಮ್ಮ ಹಬ್ಬಕ್ಕೆ ಬರ್ತೀವಿ, ನಿಮ್ಮ ಮಟ್ಟಿಗೆ ಬರಲ್ಲ ಅನ್ನ ಉಣಕ ಸತಿ.
ಜನಗಳ ಕರ್ಲೆ, ಜನಗಳ ಕರೆ, ಜನಗಳೆಲ್ಲ
ಬೊಯ್ ಅದನ್ನೇ ಬೊಯ್. ಇಲ್ಲಿ ನೋಡಿ ಫ್ರೆಂಡ್ಸ್, ಕೆಟ್ಟ ಕೆಟ್ಟದಾಗೆ ಬೈತಾನೆ ಅದೇನೋ ಬೊಯ್.
ಹೋಗಿ ಎಲ್ಲ ಇದೆಲ್ಲ ಕಟ್ಬಿಡಕ್ಕಾಗಲ್ಲ ಅಣ್ಣ.
ನಿಮ್ಮ ಕೈಯ ಮುಗಿತ್ ನೀವು ಟ್ರೋಲ್ ಮಾಡಿ. ಚಾಲೆಂಜ್ ಆಗ್ತೀನಿ ಈಗ. ಐದು ಸತಿ ಕಪ್ಪು ಕುಂಕುಮ ಕೆಂಪು ಕುಂಕುಮ
ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಜೋರ ಹೇಳಣ ಹೇಳೋಣ, ಐದು ಸತಿ ಹೇಳೋಣ, ಐದು ಸತಿ ಕಪ್ಪು ಕುಂಕುಮ ಕೆಂಪು ಕುಂಕುಮ
ಏನಿದೆ?
ಐದು ಸತಿ ಕಪ್ಪು ಕುಂಕುಮ.
ಕೆಂಪು
ಜೋರಾಗಿ.
ಕಪ್ಪು ಕೆಂಪು ಕಪ್ಪು
ಹ್ಮ್ ಕುಂಕುಮ ಎಲ್ಲ ಬಿಟ್ಟ ಹೇಳೋಣ ಐದು ಸತಿ.
ಕೆಂಪು
ಕಪ್ಪು ಕುಂಕುಮ ಕೆಂಪು ಕುಂಕುಮ
ಕಪ್ಪು ಕುಂಕುಮ ಕೆಂಪು ಕುಂಕುಮ
ಅಣ್ಣ.
ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ
ಹ್ಞೂ ಹ್ಞೂ ಕಪ್ಪು ಕುಂಕುಮ ಫಸ್ಟ್ ಬರಲಿ.
ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ
ಹ್ಞೂ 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 ಹ್ಞೂ
ಏ ಇಬ್ಬರು ನಿಧಾನಕ್ಕೆಲ್ಲ ಪಾಸ್ಟಿಗೆ ಹೇಳ್ಬೇಕು, ಫಾಸ್ಟಿಗೆ ಹೇಳ್ಬೇಕು.
ಕೆಂಪು ಕುಂಕುಮ.
ಅಣ್ಣ ನೀ ಹೇಳೋಣ ಕಪ್ಪು ಕುಂಕುಮ.
ಏನಂತೆ ಹಂಗೆ ಇವೆಲ್ಲ ಬರಲ್ಲ
ಆ ಒಂದು ಹೇಳು ಸರ್, ಆಯ್ತು ಟ್ರೈ ಮಾಡು, ಟ್ರೈ ಮಾಡೋಣ.
ನಂಗೆ ಮಾತಾಡಕ್ಕೆ.
ತಿಂದು ಹೇಳ್ಬಿಟ್ಟು ಆಮೇಲೆ
ನೀ ಹೇಳಣ್ಣ ಹೇಳಣ್ಣ ಹೇಳಣ್ಣ.
ಸಂಗಂಬಕ್ಕ ಬರೀ ಸಂಗಂಬಕ್ಕ ಸಂಗಂಬಕ್ಕ ಬರೀ ಸಂಗಂಬಕ್ಕ.
ಯಾವ್ದೋ ಬಕ್ಕಣ ಅಣ್ಣ, ನೀ ಹೇಳ ಸದಸ್ಯಣ್ಣ. ಕಪ್ಪು ಕುಂಕುಮ ಕೆಂಪು ಕುಂಕುಮ ಅಂತ ಐಸತ್ತೆ ಅಣ್ಣ.
ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ.
ನಾಲ್ಕಾಯ್ತು.
ಹನ್ನೊಂದಾಯ್ತು. ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಐದಾಯ್ತು.
ನೀ ಹೇಳು ಮದ. ಅಲ್ಲ ಮಯ್ಯ, ಐದು ಸತಿ ಕಪ್ಪು ಕುಂಕುಮ ಕೆಂಪು ಕುಂಕುಮ.
ನಂಗೆ ಗೊತ್ತಿರೋದೇ ಬರೀ
ಹಾ
ಅರ್ಶಿನ ಕುಂಕುಮ.
ಹಂಗ ಹೇಳ ನಿಂಗು.
ಅರ್ಶಿನ ಕುಂಕುಮ. ಅಲ್ಲಿ ಕೇಳಲ್ಲ ನಮ್ಮ ಭಾಷೆ ಇಲ್ಲ, ನಮ್ಮ ಭಾಷೆ ಇಲ್ಲಿ ಇಲ್ಲಿ ಕೇಳೋಲಿ.
ಅಲ್ಲ ನೀ ಹೇಳಣ್ಣ, ಕಪ್ಪು ಕುಂಕುಮ ಕೆಂಪು ಕುಂಕುಮ ಅಂತ. ಹೇಳಣ್ಣ, ಬಾಳೆಹಣ್ಣು ಮಾತ್ರ ತಿಂತಿದ್ದೆ. ಹೇಳಣ್ಣ
ಅರ್ಶಿನ ಕುಂಕುಮ ಅರ್ಶಿನ ಕುಂಕುಮ ಅರ್ಶಿನ ಕುಂಕುಮ.
ಹೇಳಣ್ಣ.
ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಕಾಗ ಪುಕ್ಕ ಗುಬ್ಬಿ ಪುಕ್ಕ ಹದಿನಾರು ಹೇಳು ಅಣ್ಣ.
ಚಂದ್ರಪಟ ಇದು.
ಆಯ್ತು ಹೇಳಣ್ಣ. ವಿಡಿಯೋ ಮಾಡ್ತಾನೆ ಬೊಯ್ಯಿ.
ಮುಚ್ಕೊ ಹೋಗು.
ಹೇಳಣ್ಣ ಮಯ ಇದ್ನಾರ ಕಾಗ ಪುಕ್ಕ ಗುಬ್ಬಿ ಪುಕ್ಕ ಅಂತ. ಇದು ನಮ್ಮೂರು, ಇವರೆಲ್ಲ ನಮ್ಮೂರು.
ಇದು ಕಣನೂರವ್ರ ಗದ್ದ
ಹಾಯ್ ಫ್ರೆಂಡ್,
ಹ್ಮ್
ಫ್ರೆಂಡ್ಸ್, ಐಸ್ನವ್ರ ಗದ್ದ ಅಂತ ಹೇಳ್ಬಿಟ್ಟು
ಕೆಂಪಿಗೆ
ಅಣ್ಣ, ಇವ ಏನಾರ ಕೆಟ್ಟ ಕೆಟ್ಟದಾಗೆಲ್ಲ ಬೊಯ್ತಾನ ಕಣ ಇವ. ಆ
ಇವ್ರ ಗದ್ದ ಬಾಳ ಎಲ್ಲ ಕೊಯ್ಯಕ್ ಬಂದಿ ಅಂತ ಅನ್ಬಿಡು.
ನಮ್ದಲ್ಲ ಇದು ತರ್ನಳ್ಳಿ, ಇದು ಕಣನೂರಲ್ಲ.
ಕಣನೂರ್ ಗದ್ದ ಏ ಅವ್ರಿಗೆಲ್ಲ ಗೊತ್ತದಲ್ಲ.
ಕಣದೂರ್ ಗದ್ದಿಗೆ ಬಾಳೆಲ್ಲ ಕುಯ್ಯಕ್ ಬಂದೀವಿ ಫ್ರೆಂಡ್.
ತರ್ನಳ್ಳಿ ಇದು, ಕಣನೂರಲ್ಲ ಇದು.
ನಮ್ದೇ ಗದ್ದಾನ.
ಕಣನೂರು ಅಲ್ಲಿ ದೂರ ಇನ್ನು ಇಲ್ಲಿಂದ ಕಾಣ್.
ಎಲ್ಲಿ ದೂರ ಹೋಗ್ಬೇಕು. ತೋಟದೊಳಗೆ ಕೊಯ್ತಾವನಿ ಹೋಗಿದ್ದು ವಿಡಿಯೋ ಮಾಡ್ತೀನಿ. ಎಲ್ಲ ಕೊಯ್ತವ್ರ ನಮ್ಮ ಊರಿನ ಸೈನಿಕರು. ಓ ಅಣ್ಣ, ಲೋ ಓ ಅಣ್ಣ, ಎತ್ತಾಮಿದೆ? ಓ ಸರ್ ನಮಸ್ಕಾರ ಸರ್. ಹುಳ್ಳಳ್ಳಿ ಕಾನ್ಸ್ಟೇಬಲ್ ಇವರು. ಹುಳ್ಳಳ್ಳಿ ಇಲ್ಲ, ನಮ್ಮ ಊರಿನ ಹೆಮ್ಮೆಯ ಪೊಲೀಸ್ ಆಫೀಸರ್. ಬಾಯ್ ಬಾಯ್ ಆಯ್ ಮಾಡಿ.
ಹಾಯ್.
ನಿಮ್ಮ ಹೆಸರು ಹೇಳ್ಬಿಡಿ.
ರಾಘವೇಂದ್ರ.
ಓ ಮುಂಚೆ ಆಯ್ ಆಯ್ತು ಕಣ, ನಿಮ್ಮದು ನನ್ನೇ ಕಣ.
ತಿಂಡಿ ಅಣ್ಣ.
ಅನ್ನ ನಿಮ್ಗಿಂತ ಹತ್ತು ವರ್ಷ ಚಿಕ್ಕಮ್ಮ ನಾನು. ಕೆಲಸ ವಿಡಿಯೋ ಮಾಡ್ತೀನಿ ಅಂತ ಓರ್ ಅದೇ ಬಾಯಿಗೆ ಬಂದಾಗೆ ಬೈತಾರೆ ಅವ್ರುಗಳು. ಆದರೂ ಬೋದ್ರ ಬೈಕಲ್ಲಿ ಒಂದು ನಾಲ್ಕು ವಿಡಿಯೋ ಮಾಡ್ಬಿಡ್ತೀನಿ ಇವ್ರುಗಳನ್ನ ಕುಯ್ಯೋದನ್ನ. ಅಣ್ಣ ಇರಣ್ಣ. ಹಾಂ ಫುಲ್ ಕೂದ್ಬಿಟ್ಟಿದ್ದಾರೆ.
ಇಲ್ಲಿ
Hi, I am fine.
ಕೆಲಸ ಮೊದಲು ಕೆಲಸ ಅಂದ್ರೆ ನಮ್ಮ ನೋಡಿಲಿ ಎಲ್ಲ ನೀವು ಜ್ಯೂಸ್ ಕುಡ್ಕೊಂಡು ತಿಂಡಿ ಮಾಡ್ಕೊ ಬನ್ನಿ.
ಹಾಂ ನಮ್ಗೆ ಹೇಳ್ದೆ ಬಂದ್ಬಿಟ್ಟ, ನಮ್ಗೆ ಹೇಳ್ದೆ ಬಂದ್ಬಿಟ್ಟ.
ಹಾ ಹೇಳ್ಬೋಗ್ತಾನೆ ಅಲ್ಲಿ ನಿಮ್ಮ ಬಾಸು ಡೈರೆಕ್ಟ್ರು ಮಿಸ್ಟರ್ ಸತೀಶ್ ಅವರು.
ಯಾರು ಹೇಳೋದು? ಡೈರೆಕ್ಟ್ರ್ ನಮ್ಮ ನಮ್ಗೆ ಯಾರು ಹೇಳಿಲ್ಲ ಕಣ, ಹೋಗಲೇ.
ಹೋಗಿ ನಾಷ್ಟ ಮಾಡ್ಕೊ ಹೋಗಿ ಮತ್ತೆ
ನಾಷ್ಟನ ಅವ್ನು ಕರೀದೇ ಇಲ್ಲ ಆನಂದ ಮುಕ್ತ ಬಿದನ.
ಮುಕ್ತಿದನು.
ಹ್ಞೂ ಹಾಯ್ ಮಳ. ಓಯ್ ನೀರ್ ಪಾಲು ಚಿಕ್ಕ ವಯಸ್ಸಲ್ಲಿ ಇವ ನೀರ್ ಬಿದ್ಕೊಬಿಟ್ಟಿದ್ನ, ಸೀರಿಯಸ್ ಬಿಟ್ಟು ನೀರಿನ ಮೇಕ್ ಎತ್ಕೊಂಡ್ರು ಜಾರ್ಬಂಡಿ ಎಡ್ತೀನಿ ಅಂತ ಬಿಡು. ಇನ್ಯಾರಿದಾರ ಹಚ್ಚರ್ಕ? ಇಲ್ಲೂ ಒಬ್ರು ಅವ್ರ. ಏ ಅಮ್ಮ ಎಲ್ಲಿ ಅದೇನಣ್ಣ ಅಣ್ಣ ಎಲ್ಲಿಗೆ ಬಂದ್ರು ಬರೀ ಫೋನು ಫೋನು ಅಂತ ಏನೋ ಯುದ್ಧ ಮಾಡಕ್ ಬರಲ್ವಾ ಹಂಗ ಫೋನ್ ಹಿಡ್ಕತನ. ಆ ಚಿಕ್ಕದೇ ಬೆಟ್ಟಕ್ಕೆ ಹೋಗಿಮಿ ಅಲ್ಲೂ ಹಂಗೆ ಇವ್ರು ನೋಡು ಇವ್ರು ನೋಡು ಅನ್ಕೊಂಡ್ ಫೋನ್ ಹಿಡ್ಕೊಳೋದು.
ನಿನ್ನ ಕಲ ಮೊಣ ನಿನ್ನ
ಅಣ್ಣ ಈ ಬಾಳೆ ಎಲೆ ಕುಯ್ತಿರುವಾಗ ನಿಮ್ಮ ಅನಿಸಿಕೆ?
ಮದುವೆಗೆ
ಮದ್ವೆಗೆ ಎಲ್ಲ ನಿನ್ ಅನಿಸಿಕೆ ಕೇಳ್ತಿರೋದು ಹೆಂಗಾಯ್ತಿದೆ ನಿನ್ ಜೀವನದಲ್ಲಿ ಬಾಳೆ ಎಲ್ಲ ಕೊಯ್ತಿದೆಯಲ್ಲ ಅದ್ಕಂತ
ಜೀವನದಲ್ಲಿ ಹೆಂಗದು ಬಾಳೆ ಎಲ್ಲ
ಹೆಂಗ ಹೇಳ್ಬಿಡು ಮಯ, ಹೇಳ್ಬಿಡು ಸತೀಶಣ್ಣ.
ನೋಡ್ಬಿಡು ಬರ ಎಲ್ಲ ಜೊತೆಗೆ ಜೊತೆಗೆ ಒಂದು ಫೋಟೋ ತೆಗಿಸ್ಬಿಡ ವಿಡಿಯೋನ.
ಫೋಟೋನ ವಿಡಿಯೋನ? ಹಾ ಮಣ ಮಣ ಬಿಡು ಬಿಡು ಬಿಡು, ದೇವ್ರಣ್ಣ ಇದು ಹಾಕಿ ಹಾಕ್ತೀನಿ ಹಾಕಿ ಹಾಕ್ತೀನಿ ಅದನ್ನ ನೀವು ಉಣ್ಣ ಉಣ್ಣ ಉಣ್ಣ
I bro thanks thanks
ಹೇಳು. ಹಾ ಬರೀ thanks.
video ಮಾಡಿದ್ದಕ್ಕೆ
ಕೂಲಿ ಎಷ್ಟು ಕೊಡ್ತಿದಾರಣ್ಣ ಬಾಳೆ ಎಲ್ಲ ಕೊಯ್ಯಕ?
ಬ್ರೋ. ಕಮ್ಮಿ ಬ್ರೋ, ಒಂದ್ ಎಲೆಗೆ ಎರಡು ರೂಪಾಯಿ ಮೂರು ರೂಪಾಯಿ ಇಲ್ಲಿ ಲೆಕ್ಕಾಚಾರ ಐತೆ.
ಹ್ಞೂ ನೀ ಏನಣ್ಣ ಬಟ್ಟೆ ಬಿಚ್ಕೊ ಎಲ್ಲ ಕೊಯ್ತಿದ್ದೆ?
ಸರಿ ಬಿಡು, ಬಿಚ್ಚಿಲ್ವಲ್ಲ ಬಟ್ಟೆ.
ಸರಿ ಬಿಡು. ಹ್ಞೂ ಸರಿ, ಪ್ಯಾಂಟ್ ಬಿಚ್ಚಿರ ನಾನೇ ಓದ್ಬಿಡೋಣ ಹೋಗಿದಿಂದ ಆಚ್ಕ. ಇನ್ನೇನು ಮಾಡ
ಬ್ರೋ ಹೆಂಗೈತೆ ಗೊತ್ತಾ ಅವ್ರದ್ದು?
ಕುಮಾರಣ್ಣ ಓದಿಗೆ ಬೆದ್ರೆ ಬಿಟ್ಟಲ್ಲ ಇದು ಯಾರೋ ಪದ ಒಳಗಿನ ಬರೋದು ಅಂತ
ಒಳಗೆ
ಅಣ್ಣ. ಆದ್ರೆ ನೀ ಚಿಕ್ಕ ಹೆಂಗಿರ್ತಾರಲ್ಲ ಹೆಂಗಿರ್ತಿದ್ದೆ ಕಡ ಇಲ್ಲ.
ಮುಸಲ್ಮಾನ್ರು.
ಏ ಬಾಳೆ ಎಲ್ಲ ಬಾಳೆಹಣ್ಣು ತಿನ್ನಿ ಬನ್ನಿ.
ಲೊಕೇಶನ್ ಅಲ್ಲಿ ಬಂದ್ರಿ ನೀವು ಕುಂತ್ಕೊಂಡು ತೋರ್ಸ್ಕೊಳ್ಳಿ.
ಏನಿಲ್ಲ ತಮ್ಮ, ಬಾಳೆಹಣ್ಣು ತಿಂದಿಲ್ಲ ತಮ್ಮ? ಕೊಡೋಣ, ಇದು ಹೇಳ್ದ ಕೊಡೋಣ, ಚೆನ್ನಾಗಿಲ್ಲ ಇದು.
ಎಲ್ಲ ಚೆನ್ನಾಗಿದೆ.
ಹಂಕಪ್ಪಣಂಗ ಒಂದು ಗಂಡು ಕೂಸಾಗ್ಲಿ ಇದೇ ಕೂಸಿಗ.
ಏ ಆಗ ಹೋದ
ಆಪರೇಷನ್ ಮಾಡ್ತೀನಿ ಇನ್ನೆಲ್ಲದ
ಆಪ್ರೇಷನ್ ಮಾಡ್ಸಿದೀನಿಲ್ಲ ಅದ, ನೀ ಆಪ್ರೇಷನ್ ಮಾಡಿಸ್ಬಿಟ್ಟಿದೆ.
ಏ ಅಂಕಪಲ್ ಮಾಡ್ಸ್ಕೊಂಡ್ರದು
ಸಾರಿ.
ಬಾಳೆಹಣ್ಣೆ ಹೊಡಿತಾರ ಅವರು.
ಸಾಕು, ಒಂದ್ ಗಂಡು ಒಂದ್ ಹೆಣ್ಣು ಅದಲ್ಲ ಇನ್ನೇನು.
ಏ ಸಾಕು ತಕ, ಆರ್ತಿಗೊಂದು ಕೀರ್ತಿಗೊಂದು ಬುಡ್ಕೊಂಬರೋಣಂಗ ಪ್ಯಾಂಟ್ನೆಲ್ಲ ಮುಟ್ಟಿ ಮುಟ್ಟಿ ನೋಡ್ಬೇಡ.
ಅವ್ರು ನಿನ್ನಂಗಿದ್ರೆ ಆಗೋದು ಸಣ್ಣ.
ಅಲ್ಲಿ ನೋಡಿ ಇವ ಇವ ಅಣ್ಣ ಹೆಂಗೆ ಗೊತ್ತಾ, ಈಗ ಬಾಳ ತೋಟಕ್ಕೆ ಬಂದನ ಅದನ್ನು ವಿಡಿಯೋ ಕಾಲ್ ಮಾಡಿ ತೋರ್ಸ್ಬೇಕು ಅಟ್ಟಿಯಾರ್ಗೆಲ್ಲವೇ.
ಫೋನ್ ಇಸ್ಕೊಂಡ್ಬಿಟ್ಟಾನೆ.
ಹಾ
ಅಯ್ಯಯ್ಯೋ.
ಹೇಳಿ ನಮಸ್ಕಾರ ಬೈ, ನಾವು ತಲೆಗೆಡ್ಸ್ಬಿಡಿ, ಸಬ್ಸ್ಕ್ರೈಬ್ ಲೈಕ್ ಶೇರ್ ಎಲ್ಲ ನಾವು ಮಾಡ್ಕೊಡ್ತೀವಿ.
ಹ್ಮ್ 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 ಏನ ಇನ್ನೊಂದ್ಸದಳು
ಬೇಡ. ಒಂದೇ
ನೀ ಮುಚ್ಕೋ ಎಲ್ಲ ಕುಯ್, ನೀ ಕೆಟ್ಟದಾಗ ಬಂದಿದೆ ದೇವ್ರ ಅಣವೆ ಮಾದಪ್ಪ ನಿಂಗ್ ಕಣ್ ಕಿತ್ಕತನ ಮೊಣ್ಣ ಎಷ್ಟ್ ಕೆಟ್ಟದಾಗ ಬಂದಿದೆ ಸಾಯ್ಸಣ ಇವ್ನ.
ಏಯ್ ಇಲ್ಲ ಇಲ್ಲ ಕಣ ಇಲ್ಲಿ.
ಎಷ್ಟು ಕೆಟ್ಟದಾಗ ಬಂದಿದೆ ನೀನು.
ನಾ ಕೆಡ್ತಾಗ ಬೋದಿದ ಅಂತ ನಮ್ಮ ಅಪ್ಪನಂಗ ಒಳ್ಳೇದಾಗ್ಲಿ, ಏನ ಫ್ಯಾನ್ಸ್ಗಳು ಜಾಸ್ತಿ ಆಗ್ಲಿ, ಇನ್ನೂ
ಹಾಂ, ಇದೇನಾ ಇಲ್ಲೇ ಅದ? ಹಾ ಹಾ ಹಾ
ಇಂಥವನ್ನೆಲ್ಲ ಹಾಕು ಇಲ್ಲಿ.
ಬಿಡ ವೇಸ್ಟ್ ಇದಾಯ್ತ ಏನ
ಅರ್ಧ ಬರ್ತಾನೆ ಇರೋ, ನೀನು ಹಿಡ್ಕೊ ಬಗ್ಗಿಸ್ಕೊತಾನೆ.
ಬೆಂಬಲ ಹಿಂಗೆ ಇರ್ಲಿ.
ಏನ ಹೇಳಿ ಪಜ್ಜವ್ರೆ?
ಬಾಳೆಹಣ್ಣು ಹಿಡ್ಕೊಂಡು
ಅಲ್ಲ
ಬನ್ನಿ ಇಲ್ಲಿ ಇನ್ನು.
ದೊಡ್ಡಣ್ಣ ಎಲ್ಲಿ ನೋಡಿ ಫ್ರೆಂಡ್ಸ್, ಬಾಳೆಹಣ್ಣು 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 ಬಾಳೆಹಣ್ಣು
ಜೋರ್ಸ್ಕೊಳ್ಳಿ ಬನ್ನಿ ಒಂದ್ನ.
ಬಾಳೆ ಬಾಳೆ ಎಲ್ಲ ಕೊಯ್ತಿದೆಯಲ್ಲ ನೀನು, ಅನಿಸಿಕೆ ಹೇಳು.
ಹುಲಿ ಇದ್ದಂತ ಇಲ್ಲಿ ಚಿರತೆ ಹುಲಿ ಹೊಡಿದು ಅಂತ ಜಾಗ ಗೊತ್ತಲ್ಲ ಹುಲಿ
ಚಾಕಿ ಹಿಡ್ದಿದೆಯಲ್ಲ, ಕೂದಾಕು. ಹುಲಿ ಕೂದ್ರ ನಿನ್ನ ಜೈಲಿಗೆ ಹಾಕೋದು.
ಮಾಮೂಲಿ.
ಏನಿಲ್ವಾ
ಎರಡನೇ ಐದರಲ್ಲಿ ಹುಲಿ ಕೂದ್ಬಿಡು.
ಎದುರದ
ಹಾ ಎರಡನೇ ಐದರಲ್ಲಿ ಹುಲಿ ಹುಲಿ ಹೊಡೆದ್ರೆ ಇವತ್ತು ನಾನು.
ಎರಡನೇ ಐದರ ಅಲ್ಲಿನ ನೀನು ತಕ್ಕದಾಗಿ ಫಸ್ಟ್ ಅಟ್ಲಿರೋ ಸಾಕಿರೋ ಕೋಳಿಗಳು ಕುಯ್ಕ ತಿನ್ನುವು. ಒಂದ್ ಗೊನ, ಓ ಒಂದ್ ಗೊನ ಸಿಕ್ಕದ ಕಣದ್ರ ಜಾತ್ರಕ್ಕೆ ಮಾರಕ ಇದು ಹಂಗೆ ಮಾಡ್ಕೋ.
ಕೆಜಿ ಇಪ್ಪತ್ತು ರೂಪಾಯಿ ಬರೀ ನಮ್ದು.
ಎಷ್ಟ
ಹತ್ತು ಇನ್ನೀಗ.
ಉಳ್ಳಳ್ಳಿಲಿ ಆ ಮೋಸ್ಟ್ ಅಂಗಡಿ ಅಂದ್ರೆ ಅದು ಇದೆ. ಏನೇನು ತರಾವರಿ ಸಾಮಾನುಗಳ ಐಟಮ್ಗಳು ಬೇಕು ಅವೆಲ್ಲ ಸಿಗ್ತಾವ. ಎಲ್ಲೂ ತಗೋಬೇಡಿ ಉಳ್ಳಳ್ಳಿ, ಉಳ್ಳಳ್ಳಿಲಿರೋರೆಲ್ಲವೇ ಬಂದು ಈ ಅಂಗಡಿನೇ ತಗೊಳ್ಳಿ. ಅದು ಯಾವುದು ಅಂತಂದರೆ ಅಲಿಯಾಸ್ ರತ್ನಕ್ಕ ಚಾಮುಂಡಮ್ಮ ಅವ್ರ ಅಂಗಡಿ. ಇಲ್ಲಿ ಬರ್ತಾ ಇರೋದು ಅವಳೇ ಅವ್ರ ಮಗಳು. ಇಲ್ಲಿ ಬರ್ತಾ ಇಲ್ಲಿ ಮುಖ ಮುಚ್ಕೊತಾವಳ. ಇದಕ್ಕೆ ಶಿವನಕ್ಕ ಅಲ್ಲಿ ಎಷ್ಟು ದೊಡ್ಡ ಅಂಗಡಿ, ಯಾವ್ಯಾವ ತರಹದ ಚಿಕನ್ ಮಸಾಲ, ಮಟನ್ ಮಸಾಲ, ಗರಂ ಮಸಾಲ, ಟೀ ಪುಡಿ, ಅರಿಶಿನ ಪುಡಿ, ಚಹಾ ಪುಡಿ, ಎಲ್ಲ ತರಹದ ಥರ ಥರವಾದ ಐಟಮ್ಗಳು ಇಲ್ಲಿ ಸಿಗ್ತವೆ ನೋಡಿ.
ಆಂಟಿ.
ಹೇಳ್ಬಿಡು ರತ್ನಕ್ಕ, ನಿಮ್ಮ ಅಂಗಡಿನ ಇಂಟ್ರೊಡ್ಯೂಸ್ ಮಾಡ್ಬಿಡು,
ಏನಂತ
ಪರಿಚಯ ಮಾಡ್ಕೊಳ್ಳಿ ನಿನ್ನ ಅಂಗಡಿನ ಇವ್ರಗ ಅಂತ.
ಯಾರವರು?
ಲೈವಲ್ಲಿ ಆಮೆ ಮಾತಾಡು
ಇದು ನಮ್ಮದು ಚಾಮುಂಡೇಶ್ವರಿ ಪ್ರಾವಿಷನ್ ಸ್ಟೋರ್ ಅಂತ.
ಜೋರಾಗಿ. ಹಾಂ ಹಾಂ
ಇವ್ರು ನಮ್ಮ ಕೆಂಪಿಯವರು, ಅವರು ರಾಜೇಶ.
ರಾ ನಿನ್ನ ಅಂಗಡಿ ಬಗ್ಗೆನೇ ಹೇಳು.
ಹೇಳ್ತಾ ಇದ್ದೀನಲ್ಲ,
ಹ್ಞೂ, ಏನಂತ ಬಂದು ನನ್ನ ಅಂಗಡಿಲೇ ಮಾತಾಡು.
ಪದಾರ್ಥಗಳು ತಗೊಳ್ಳಿ ಅಂತ
ಹಾಂ ಹೇಳು.
ಹೇಳ್ತಾ ಇದೀನಲ್ಲ, ಪದಾರ್ಥಗಳು ತಗೊಳ್ಳಿ, ಸಿಹಿ ತಿಂಡಿಗಳು ಪ್ರತಿಯೊಂದು ದೊರೆಯುತ್ತದೆ ನಮ್ಮ ಅಂಗಡಿಲಿ, ಚಾಮುಂಡೇಶ್ವರಿ ಪ್ರಾವಿಷನ್ ಸ್ಟೋರ್ ಅಂತ.
ಹಾಂ ಹಾಂ ಹ್ಞೂ ಹಾಂ ನೀವು ತಗೊಳ್ಳಿ ತಗೊಳ್ಳಿ ತಿನ್ನಿ ಫಸ್ಟ್. ಅಮ್ಮದನ ಅದೇ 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 ಹೋದು ಹೋದು. ಏ ಈಚು ಬಾ, ಏನ್ ನೀ ಬಾರಿ ಏನು ಅಲ್ಟಿ ಫಿಗರಲ್ಲ ನೀನು.
ವಾ ಆಂಟಿ ಆಂಟಿ ಥರ ಕಾಣ್ತಿದೆ. ಬಾವ ಬಾಯ್ ಮಾಡು.
ಹಾಯ್. ತಿಂಡಿ ಮಾಡಿದ್ರೆ
ಬಾವಂಗೇನಾರಿ ತಿಂಡಿ ಮಾಡಿದ್ರಂತ. ಏನ ಬಾ ಲಾವಣ್ಯ ಮಾತಾಡ್ತಿರೋದು, ಹ್ಞೂ ಮಾತಾಡು.
ತಿಂಡಿ ಮಾಡಿದ್ರೆ
ಹ್ಞೂ ಮಾಡಿದ್ರಂತ ಹಿಂಗಂತವ್ರ ಮಾಡಿದೆ.
ಮಾತಾಡೋದೇ ಇಲ್ವಲ್ಲ.
ಸಾ ಮ್ಯೂಟ್ ಮಾಡ್ಬಿಟ್ರ
ಆಫೀಸಲ್ಲಿ
ಆಫೀಸಲ್ಲಿ ಅವ್ರ.
ಹೇಳು.
ಹೇಳು ಗಿಣಿ ಅಂತ ಗಿಣಿ
ಹೇಳು ನೋಡ್ಬೇಕು.
ತಿನ್ನು ಹೋಗು ಇನ್ನೊಂದು ಮಕ್ರಿ ಅನ್ನಿ ಕೊಣ್ಕೆ ಹಂಗೆ ತಿರ್ಗ್ಬಿಟ್ಟು ಆಟ ಮಾಡು. ರತ್ನಮ್ಮ ಅವ್ರಿಗೆ ಸುಮಾರು ಜನ ಒಂದು ಲಕ್ಷ ಐದು ಲಕ್ಷ ಕೊಡ್ಬೇಕಂತ ಲೈವಲ್ಲಿ ಬೋದ್ಬಿಡು ರತ್ನಕ್ಕ.
ಅವರೆಲ್ಲ ಅವ್ರು ಚೆನ್ನಾಗಿರ್ಲಿ, ಆದ್ರೆ ಅವ್ರಿಗೆ ಯಾರು ಕೊಡೋದ್ ಬೇಡ ದುಡ್ಡ ಅಂತ ಹೇಳ್ತಾರದ ಅಷ್ಟೇ.
ಯಾರ್ಯಾರು ಕೊಟ್ಬಿಟ್ಟಿದೆ ಎಲ್ಲರಿಗೂ ದುಡ್ಡ? ಎಷ್ಟು ಭೀಮಿ ಅಂದ್ರೆ ಎಷ್ಟು ಕೊಟ್ಬಿಟ್ಟಿದೆ? ಎಷ್ಟು ಕೊಟ್ಬಿಟ್ಟಿದೆ ಹೇಳು, ನಾನು ನಾನು ಪರಿಹಾರ ಕೊಡ್ಸ್ಕೊಡ್ತೀನಿ.
ಏನು ನೀನೇ ಕೊಟ್ಬಿಡು, ಮೂವತ್ತು ಲಕ್ಷ ಬರೋದು.
ಮೂವತ್ತು ಲಕ್ಷ ಕೊಡ್ಬೇಕು ನೋಡಿ ಫ್ರೆಂಡ್ಸ್, ಮೂವತ್ತು ಲಕ್ಷ ಕೇಳ್ತಾರ. ನಿಮ್ಮ ಸಪೋರ್ಟ್ ಹಿಂಗೆ ಇದ್ರೆ ಬೆಳೆದ್ಬಿಟ್ಟು ನಾಳೆ ದಿನ ಮೂವತ್ತು ಲಕ್ಷ ಸಾಲ ಕೊಡ್ತೀವಿ ಅವ್ನಿಗೆ. ಅಯ್ಯಪ್ಪ ಎಷ್ಟು ಕೊಟ್ಟಿದ್ಯಾಕ ಜನಗಳಿಗೆ ದುಡ್ಡನ್ನ ದುಡ್ಡನ್ನ ಅಂದ್ರ ಮೂವತ್ತು ಲಕ್ಷ ಕೊಡ್ಬೇಕು ಕೊಟ್ಟಿಯ ಅಂತಾಳ. ನನ್ಗಂತೂ ಅದನ್ನೇ ಹೊಡೆದಂಗೆ ಆಗೋಯ್ತಲ್ಲಪ್ಪ ಶಿವ. ಬೆಳಗ್ಗೆ ನಮ್ಮ ಅವ್ವನ ಇಡ್ಲಿ ತಿನ್ನಕ ಮೂವತ್ತು ರೂಪಾಯಿ ಕೊಡವ, ನೀ ಮಾಡಿರೋ ಚಿತ್ರಾನ್ನ ತಿನ್ನಕ್ಕಾಗಲ್ಲ ಅಂತಂದದ್ಕಿಯ ತಿಕ್ಕ ಮುಚ್ಕ ಅಟ್ಟಿಂದ ಹಾಚ್ಕೋಕ ಅಂತಂತಂದ. ನಾನೇನು ಮಾಡಲಿ?
ಚಿಕ್ಕ ಮುಚ್ಕ ಹಟ್ಟಿಗೆ ಹೋಗುವಂಗಿಲ್ಲ, ಲೌಡೆ ಕೇಬಲ್ ಅಂತ ಸೇರ್ಸ್ಕೊಂಡ್ರು.
ಇವನ್ ಮತ್ತೇನು ಕೇಳೋಕೋಗ್ಬಿಡಿ, ನಿಮ್ಮ ಅಮ್ಮ ಆ ರೀತಿ ಎಲ್ಲ ಬೊಯ್ಯಲ್ಲ, ಫುಲ್ ಸೈಲೆಂಟ್. ಮದುವೆ ಮದುವೆ ಮದುವೆ. ಇದರಲ್ಲಿರುವ ಏಕೈಕ ಗಣಪತಿಯ ದೇವಸ್ಥಾನ ಚಾಮುಂಡೇಶ್ವರಿ ದೇವಸ್ಥಾನ ಎರಡುವೆ. ಇದು ಮನುಬುದ್ಧಿಯವ್ರ ಮನೆ. ಇದು ಹಿಂಗೆ ಹೋಯ್ತಾ ಇದ್ರೆ ಅದು ಮಲ್ಲಿಕಾರ್ಜುನ ಸ್ವಾಮಿ. ಅದು
ಎಲ್ಲ ಲವ್ ಎಲ್ಲ ಲವ್ ಮ್ಯಾರೇಜೇ ಆಗಿ ಅರೇಂಜ್ ಮ್ಯಾರೇಜ್ ಯಾರು ಆಗ್ಬೇಡಿ. ಅರೇಂಜ್ ಮ್ಯಾರ ಹತ್ತು ಲಕ್ಷ ಕತ್ತಿಟ್ ಬುತ್ತಿ
ಕಟ್ಟಿಟ್ಬುಟ್ಟಿ ಅಲ್ಲ ಅದು, ಕತ್
ಹಿಂಗೆ ಹೇಳಕ್ ಬರ್ತದೆ
ಪಕ್ಕ. ಆಯ್ತು ಫ್ರೆಂಡ್ಸ್, ಎಲ್ಲನೂ ಕಟ್ ಮಾಡಾಯ್ತು. ಇಲ್ಲಿಗೆ ಬಂದಿದ್ದು ಆಯಿತು, ಇಲ್ಲಿ ಏನೇನು ನಡೀತು ಎಲ್ಲನೂ ನೋಡಿದ್ದು ಆಯಿತು. ಹಿಂಗೆ ನಮ್ಮ ವೀಡಿಯೋಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಕ್ಕೆ ಏನಾದ್ರು ಹೇಳಿದ್ರೆ ಬಿಡು ಅಷ್ಟೇ ಅಷ್ಟೇ.
ಅಷ್ಟೇ.
ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.